ಸ್ನೇಹಿತರೆ, ಪ್ರೇಮಜೀವಿಯ ಕಥಾಪ್ರಪಂಚಕ್ಕೆ ಮತ್ತೊಮ್ಮೆ ಹಾರ್ಟ್ಲಿ welcome. ನೀವಿನ್ನೂ ನಮ್ಮ ಚಾನಲ್ಗೆ ಚಂದಾದಾರರಾಗಿಲ್ಲ ಅಂದರೆ ಆದಷ್ಟು ಬೇಗ ಸಬ್ಸ್ಕ್ರೈಬರ್ ಆಗಿ ನಮ್ಮ ಎಲ್ಲ ಕಥೆಗಳನ್ನು ಕೇಳಿ ಆನಂದಿಸಿ. ಪರಮಸುಂದರಿ ಕೊಲೆ ರಹಸ್ಯ ಭಾಗ ಮೂರು. ಸುಹಾಸ್ ಸಾವಿತ್ರಿ ಕೊಲೆಯಾಗುವುದನ್ನು ಮೊದಲೇ ಹೇಳಿದ್ದರೂ ನಂಬಿರಲಿಲ್ಲ ಆನಂದ. ಆದರೆ ಅದೇ ಸುದ್ದಿ ನಿಜವಾದಾಗ ಬೇಸ್ತು ಬಿದ್ದಿದ್ದ. ಸುಹಾಸನ ಕಣ್ಣಿಗೆ ಬಿದ್ದ ಆ ಮೂವರೇ ಕೊಲೆ ಮಾಡಿದ್ದಾರೆಂದು ಅವನು ಹೇಳಿದ. ಹಾಗಾದರೆ ಆ ಮೂವರು ಯಾರು? ಬನ್ನಿ ಮೂರನೇ ಭಾಗದಲ್ಲಿ ನೋಡೋಣ. ಅಭಿಮಾನಿಗಳು ಸಾವಿತ್ರಿ ಮನೆ ಮುಂದೆ ಜಮಾಯಿಸಿದ್ರು, ದಾಂಧಲೆ ನಡೆಸ್ತಾ ಇದ್ರು. ಅವರಿಗೆ ಸಾವಿತ್ರಿ ಕೊಲೆಯಾಗಿದ್ದಾಳೆ ಅನ್ನೋದನ್ನು ಅರಗಿಸಿಕೊಳ್ಳೋದಕ್ಕೇ ಸಾಧ್ಯ ಆಗ್ತಾ ಇರಲಿಲ್ಲ. ಅವರ ನಡುವೆನೇ ಇದ್ದ ಸುಹಾಸ, ಅವನು ನಿನ್ನೆ ರಾತ್ರಿಯೆಲ್ಲ ಎಲ್ಲೂ ಹೋಗಿಲ್ಲ. ನಿನ್ನೆ ರಾತ್ರಿಯಿಂದಲೂ ಆ ಮೂವರನ್ನು ಮಾತ್ರ ಹುಡುಕ್ತಾ ಇದ್ದಾನೆ. ಹ್ಮ್ ಅವರು ಯಾರ ಸುಳಿವೂ ಇಲ್ಲ. ಸಾವಿತ್ರಿ ಸತ್ತು ಹನ್ನೆರಡು ಗಂಟೆ ಆಗ್ತಾ ಇದೆ. ಮೊದಲು ಆಕೆ ಶವನ ಪೋಸ್ಟ್ ಮಾರ್ಟಮ್ಗೆ ಕಳಿಸ್ತಾರೆ. ಆದರೆ ಅದಕ್ಕಿಂತಲೂ ಮೊದಲೇ ಆ ಕೊಲೆ ರಹಸ್ಯ ತಾನು ಕಂಡು ಹಿಡಿಯಲೇಬೇಕು ಅಂತ ಊಟ ನಿದ್ರೆ ಬಿಟ್ಟು ಕೇಸಿನ ಹಿಂದೆ ಬಿದ್ದಿದ್ದಾನೆ. ಆನಂದ ಆಗಾಗ ಫೋನ್ ಮಾಡಿ ಅವನಿಂದ ಬೇಕಾದ ಇನ್ಫಾರ್ಮೇಷನ್ ತಗೊಂಡು, ಈ ಸಲ ನಾನೇ ರೆಕಮೆಂಡ್ ಮಾಡ್ತೀನಿ ಕಣೋ ಸುಹಾಸ, ನೀನೇ ಕ್ರೈಮ್ ರಿಪೋರ್ಟರ್ ಅಂದಾಗ ಸುಹಾಸನಿಗೆ ಇದ್ದಂತಹ ಶಕ್ತಿ ನೂರಾನೆಯಷ್ಟಾಗಿತ್ತು. ಸುಹಾಸನೇ ಸುದ್ದಿ ಕೊಡ್ತಿರೋದು ಅಂತ ಸ್ವತಃ ಎಡಿಟರ್ಗೂ ಆವರೆಗೂ ಗೊತ್ತಿರಲಿಲ್ಲ. ಆದರೆ ಆನಂದ ಫಸ್ಟ್ ಟೈಮ್ ಸುಹಾಸ ಈ ರೀತಿಯಾಗಿ ಸುದ್ದಿಯನ್ನು ಕೊಡ್ತಿದ್ದಾನೆ, ಎಲ್ಲವನ್ನು ಕೂಡ ತನ್ನ ಒಂದು ಚಾಣಾಕ್ಷತೆಯಿಂದ ಭೇದಿಸ್ತಾ ಇದ್ದಾನೆ ಅನ್ನೋ ಮಾತನ್ನು ಹೇಳಿದಾಗ ವಿನಾಯಕ್ ಭಟ್ಗೂ ಆಶ್ಚರ್ಯವಾಗಿತ್ತು. ಅವನು ಬಂದು ಕೇಳಿದಾಗ ವಿನಾಯಕ್ ಭಟ್ ತಾನು ಕೆಲಸ ಕೊಡೋದಿಲ್ಲ, ಅದು ಕ್ರೈಮ್ ರಿಪೋರ್ಟರ್ ಆಗಿ ನಿನಗೆ ಕೆಲಸ ಕೊಡೋದಿಲ್ಲ ಅನ್ನೋ ಮಾತನ್ನು ಹೇಳಿದ್ದ. ಈಗ ಅವನ ಅಸಲಿ ಪವರ್ ಏನು ಅನ್ನೋದು ಅವನಿಗೂ ಗೊತ್ತಾಗಿತ್ತು. ವಿನಾಯಕ ಭಟ್ಟಿಗೆ ಹೇಳಿದ ನಂತರ ಅಲ್ಲೇ ಇದ್ದ ಬುಲೆಟಿನ್ ಪ್ರೊಡ್ಯೂಸರ್ ಗೋಪಾಲ ಕೂಡ ಅದನ್ನು ಕೇಳಿಸ್ಕೊಂಡಿದ್ದ. ಇನ್ನೂ ಒಬ್ಬ ಇದನ್ನು ಕೇಳಿಸ್ಕೊಂಡಿದ್ದ. ಆದರೆ ಅದು ಆನಂದನಿಗಾಗಲಿ ವಿನಾಯಕ್ಗಾಗಲಿ ಅಥವಾ ಗೋಪಾಲನಿಗಾಗಲಿ ಗೊತ್ತೇ ಇರಲಿಲ್ಲ. ಆತನೇ ಇನ್ಸ್ಪೆಕ್ಟರ್ ಷಣ್ಮುಗಂ. ಅವನು ಹೇಗೆ ಕೇಳಿಸ್ಕೊಂಡ? ಎಸ್, ಅಲ್ಲೇ ಇರೋದು ವಿಚಾರ. ಚಾನೆಲ್ ಅವರಿಗೆ ಈ ನ್ಯೂಸ್ ಹೆಂಗೆ ಗೊತ್ತಾಯಿತು ಕೇಳು ಅಂತ ಕಮಿಷನರ್ ಸದಾನಂದ್ ಹೇಳಿದಾಗ ಷಣ್ಮುಗಂ ಕಾಲ್ ಮಾಡಿದ್ದೆ ಆನಂದನಿಗೆ. ಅವನು ಕಾಲ್ ಮಾಡಿದಾಗ ವ್ಯೂ ಪಾಯಿಂಟ್ ಕನ್ನಡದಲ್ಲಿ ಸುದ್ದಿ ಹೆಕ್ಕಿ ತೆಗೆಯೋ ಆತುರದಲ್ಲಿ ಓಡಾಡ್ತಾ ಇದ್ರು ಎಲ್ಲರೂ. ಆಗಲೇ ನೋಡಿ inspector Shanmuga view point Kannada ಚಾನೆಲ್ನ ಔಟ್ಪುಟ್ ಚೀಫ್ ಆನಂದನಿಗೆ ಕರೆ ಮಾಡಿದ್ದು. ಅವನು ಒಂದೆರಡು ಬಾರಿ ಮ್ಯೂಟ್ ಮಾಡಿದ್ದ. ಅಗೇನ್ ಅಗೇನ್ ಅವನು ಕಾಲ್ ಮಾಡಿದಾಗ ಎತ್ತಲೇಬೇಕಾಯಿತು. ಇನ್ಫ್ಯಾಕ್ಟ್ ಇಬ್ಬರು ಕ್ಲೋಸ್ ಫ್ರೆಂಡ್ಸ್ ಕೂಡ ಆಗಿದ್ದವರು. ಪೊಲೀಸ್ ಇಲಾಖೆಗೆ ಸೇರಿಕೊಂಡಿದ್ದ ಷಣ್ಮುಗಂ, ಆದರೆ ಅವನ ಜೊತೆಗೇ ಓದಿದ್ದಂತಹ ಆನಂದ ಪ್ಯಾಷನ್ ಅಂತ ನ್ಯೂಸ್ ಚಾನಲ್ಗೆ ಸೇರಿದ್ದನಷ್ಟೇ. ಏನೋ ಷಣ್ಮುಗಂ, ಬ್ಯುಸಿಯಲ್ಲೇ ಕೇಳಿದ. ಏನಿಲ್ಲ ಕಣೋ, ಬಹಳ ದಿನ ಆಯ್ತಲ್ವಾ, ಅದಕ್ಕೆ ಕರೆ ಮಾಡಿದೆ. ಏನು ಆರಾಮಾ? ಏನು ಭಾಳ ಬ್ರೇಕಿಂಗ್ ನ್ಯೂಸ್ ಆಗ್ತಾ ಇದೆಯಾ?
ಓ, ಇವನು ಯಾವುದೋ ಸುದ್ದಿ ಮೂಲ ಕಂಡುಹಿಡಿಯೋದಕ್ಕೆ ಫೋನ್ ಮಾಡ್ತಿದ್ದಾನೆ ಅನ್ನೋದು ಗೊತ್ತಾಗಿ, ಇಲ್ಲ ನಾನು ಫ್ರೀ ಆದಾಗ ಕಾಲ್ ಮಾಡ್ತೀನಿ ಕಣೋ, ಈಗ ಸ್ವಲ್ಪ ಬ್ಯುಸಿ ಇದ್ದೀನಿ ಅಂತ ಕರೆ ತುಂಡರಿಸಲು ಹೋದವನನ್ನು ಇಮ್ಮಿಡಿಯೇಟಾಗಿ ಎಡಿಟರ್ ಕರೆದರು. ಅವರ ಬಳಿ ಮಾತನಾಡೋದಕ್ಕೆ ಫೋನನ್ನು ಕಟ್ ಮಾಡದೆ ಹಾಗೆಯೇ ಜೇಬಿನೊಳಗೆ ಹಾಕಿಕೊಂಡ. ಫೋನ್ ಆನ್ ಗೋಯಿಂಗ್ನಲ್ಲಿದೆ ಅನ್ನೋದನ್ನು ನೋಡೇ ಇಲ್ಲ ಆನಂದ. ಪೊಲೀಸರಿಗೆ ಒಂದಲ್ಲ ಹತ್ತು ಕಿವಿ ಅನ್ನೋದನ್ನು ಮರೆತಿದ್ದಂತಹ ಆನಂದ ಎಡಿಟರ್ ಹತ್ರ ಮಾತು ಮುಗಿಸಿದವನೇ ಗೋಪಾಲ್ ಕಡೆಗೆ ತಿರುಗಿದ. ಏನು ಷಣ್ಮುಗಂ ಸಾಹೇಬರು ಫೋನ್ ಮಾಡಿದ್ರು, ಏನಾದರೂ ಗೊತ್ತಾಯ್ತಂತ, ಕ್ಲೂ ಏನಾದರೂ ಸಿಕ್ತಂತ? ಗೋಪಾಲ ಬಹಳನೇ ಆಸಕ್ತಿಯಿಂದ ಕೇಳಿದ. ಏ ಏನೂ ಇಲ್ಲ ಮಣ್ಣಂಗಟ್ಟಿ, ನನ್ನ ಹತ್ರನೇ ಎಲ್ಲ ವಿಚಾರ ತಿಳ್ಕೊಳಕ್ಕೆ ಫೋನ್ ಮಾಡಿದ್ದಾನ ಅವನು. ಅಲ್ಲ, ಈ ಸುದ್ದಿನೇ ನೀವು ಕೊಡ್ತಿರೋದು ಯಾರು ಅಂತ ಕೇಳ್ತಾನೆ. ನಾನ್ಯಾಕೆ ಹೇಳಲಿ, ಯಾರು ಹೇಳೋರು, ನನಗಾದರೂ ಹೇಳೋ, ಕಿವಿಯಲ್ಲಿ ಕೇಳುವಂತೆ ಹೇಳು ಎಂದು ಗೋಪಾಲ ಕೇಳಿದಾಗ ಅತ್ತ ಇತ್ತ ನೋಡಿದವನೇ ಆನಂದ, ಯಾರಿಗೂ ಹೇಳಬೇಡ. ಏ ಅದೇ ನಮ್ಮ ಕಾಪಿ ಎಡಿಟ್ ಇದ್ದಾನಲ್ಲೋ ಸುಹಾಸ, ಅವನು ಅವತ್ತಿಂದ ಕ್ರೈಮ್ ರಿಪೋರ್ಟರ್ ಆಗಬೇಕು, ಏನಾದರೂ ಒಂದು ಸುದ್ದಿ ಹೇಗೆ ತೆಗಿತೀನಿ ಅಂತಿದ್ದ, ಸ್ಟಿಂಜರಾಗಿ ಕೆಲಸ ಮಾಡ್ಕೊ ಹೋಗು ಅಂತ ಹೇಳಿದ್ದೆ, ಅವನೆಂಥ ಸುದ್ದಿ ತಂದವನು ನೋಡು, ಏ ಅವನೇನು ಅಂದ್ಕೊಂಬಿಟ್ಟಿದ್ದೆ ಬಿಡೋ ನಾನು. ಹಾಗಂದವನೇ ಮತ್ತೆ ತನ್ನ ಕೆಲಸದತ್ತ ಗಮನ ಹರಿಸಿದ. ಇಷ್ಟು ಸಾಕಿತ್ತು ಷಣ್ಮುಗನಿಗೆ. ಅವನು ಕಮಿಷನರ್ ಸದಾನಂದನಿಗೆ ಇಮ್ಮಿಡಿಯೇಟ್ ಕರೆ ಮಾಡಿ ಫಸ್ಟ್ ಕ್ಲೂ ಸಿಕ್ತು ಸರ್ ಅಂದ. ಅಲ್ಲಿ ಅಲ್ಲಿಂದ ಕಮಿಷನರ್ ಸದಾನಂದ ಅವರನ್ನು ಕರ್ಕೊಂಡು ಅವನು ಬಂದದ್ದೇ ನೇರ ಸಾವಿತ್ರಿ ಬಂಗಲೆಗೆ. ಅಲ್ಲಿ ಜನಸಾಗರನೇ ಸೇರಿತ್ತು. ಫೊರೆನ್ಸಿಕ್ನವರು ತಮ್ಮ ಕೆಲಸ ಮಾಡ್ತಿದ್ರೆ ಮೀಡಿಯಾದವರು ಸುದ್ದಿಯನ್ನು ತಮಗೆ ಬಂದಂತೆ ಚಿತ್ರ ವಿಚಿತ್ರವಾಗಿ ಬಣ್ಣಿಸ್ತಾ ಇದ್ರು. ಅವರಲ್ಲಿ ಸುಹಾಸ ಯಾರು ಹುಡುಕಿದ ಷಣ್ಮುಗಂ. ಅದೇನೋ ಅಂತಾರಲ್ಲ, ಬೇಕು ಅಂದ್ಕೊಂಡಿದ್ದು ಬಗಲಲ್ಲೇ ಸಿಕ್ತು ಅನ್ನೋ ಹಾಗೆ ಇವನನ್ನು ಮಾತನಾಡ್ಸೋಕ್ಕೆ ಅಂತ ಓವರ್ ಸ್ಮಾರ್ಟ್ನೆಸ್ ತೋರಿಸೋದಕ್ಕೆ ಅಂತ ಬಂದಿದ್ದ ಸುಹಾಸ ಷಣ್ಮುಗನಿಗೆ ಕೇಳಿಸುವಂತೆ, ಏನು ಸರ್ ಇನ್ನೂ ತಡ್ಕಾಡ್ತಾ ಇದ್ದೀರಾ, ಯಾವ ಕ್ಲೂನು ಸಿಕ್ತಿಲ್ವಾ ಅಂದಾಗ ಕಮಿಷನರ್ ಸದಾನಂದ್ ಹಾಗೂ ಷಣ್ಮುಗ ಅವನತ್ತ ತಿರುಗಿದರು. ಷಣ್ಮುಗನ್ಗೆ ರೇಗಿ ಹೋಯಿತು. ಅದನ್ನು ತೋರಿಸಿಕೊಳ್ಳದೆ, ಯಾರೀ ನೀವು, ನಾನ್ಸೆನ್ಸ್, ಇನ್ನು ಈಗಷ್ಟೇ ತನಿಖೆ ಮಾಡ್ತಾ ಇದ್ದೀವಿ, ಅದು ಹೇಗ್ರಿ ಎಲ್ಲ ಗೊತ್ತಾಗತ್ತೆ? ಅವನ ಕೋಪವನ್ನು ಅರ್ಥ ಮಾಡಿಕೊಂಡ ಸುಹಾಸ್, ಸಾರಿ ಸರ್ ಸಾರಿ, ನಾನು Suhas, view point Kannada reporter. ಹೀಗಂದಿದ್ದೆ, ಏನು ಸುಹಾಸ್ ಅಂದರೆ ನೀನೇನಾ? ಒಂದು ನಿಮಿಷ ಅವನನ್ನೇ ನೋಡಿದ. ಆನಂತರ, ಇಲ್ಲೇ ಇರು, ಬರ್ತೀನಿ, ಒಂದೆರಡು ನಿಮಿಷ ನಿನ್ನ ಹತ್ರ ಮಾತಾಡೋದಿದೆ ಹಾಗೇಳಿ ಕಮಿಷನರ್ ಜೊತೆ ಒಳ ಹೋದ. ಕಮಿಷನರಲ್ಲಿ ಸಾವಿತ್ರಿ ತಂದೆ ಸೂರ್ಯನಾರಾಯಣರಾವ್ ಹಾಗೂ ತಾಯಿ ಕಾಂತ್ಯಾಯಿನಿಯನ್ನು ಮಾತನಾಡಿಸಿ ಪೋಸ್ಟ್ ಮಾರ್ಟಮ್ ಬಗ್ಗೆ ಅವರಿಗೆ ವಿವರವಾಗಿ ಹೇಳಿ ಅಲ್ಲಿಂದ ಹೊರಬಂದಿದ್ರು. ಅಷ್ಟರಲ್ಲಾಗಲೇ ಆಂಬ್ಯುಲೆನ್ಸ್ ಬಂದು ನಿಂತಿತ್ತು. ಒಳಗಿನಿಂದ ಸಾವಿತ್ರಿ ಹೆಣವನ್ನು ಹೊರತಂದಾಗ ಬಿಳಿ ಬಟ್ಟೆ ಮುಚ್ಚಲಾಗಿತ್ತು. ಆದರೂ ನಾ ಮುಂದು ತಾ ಮುಂದು ಎನ್ನುವಂತೆ ಫೋಟೋ ಕ್ಲಿಕ್ಕಿಸಲು ಮೀಡಿಯಾದವರು ಮುಂದಾದರೆ ಫ್ಯಾನ್ಸ್ ಹುಚ್ಚರಂತೆ ಆಡ್ತಾಯಿದ್ರು. ಬ್ಯಾರಿಕೇಡ್ಗಳನ್ನು ಮುರಿದು ಒಳಬರೋ ಪ್ರಯತ್ನ ಮಾಡ್ತಾಯಿದ್ರು. ಅವರನ್ನು ಕಂಟ್ರೋಲ್ ಮಾಡೋದು ಕಷ್ಟನೇ ಆಗೋಯ್ತು ಪೊಲೀಸ್ನವರಿಗೆ. ಸುಹಾಸ್ ಅಲ್ಲೇ ನಿಂತಿದ್ದ. ಉಳಿದ ಟಿ ವಿ ಚಾನಲ್ನವರು ಅಲ್ಲೇ ಇದ್ದರು. ನೋಡಿ, ಎಲ್ಲರೂ ಸಾವಧಾನವಾಗಿರಬೇಕು. ಈಗಷ್ಟೇ ತನಿಖೆ ಪ್ರಾರಂಭವಾಗಿದೆ. ಆದಷ್ಟು ಬೇಗ ಈ ಕೇಸ್ಗೊಂದು ಇತಿಶ್ರೀ ಆಡ್ತೀವಿ. ಇಲ್ಲಿಗಾಗಲೇ ಕ್ಲೂ ಸಿಕ್ಕಿದೆ. ಇಲ್ಲಿ ಬಂದಿದ್ದಂತಹ ಮೂವರನ್ನು ನಾವೀಗ ಅರೆಸ್ಟ್ ಮಾಡಿ ಕರ್ಕೊಂಡು ಹೋಗ್ತಾ ಇದ್ದೀವಿ. ಆದರೆ ಅವರು ಆರೋಪಿಗಳಷ್ಟೇ, ಇನ್ನೂ ಅಪರಾಧಿಗಳಲ್ಲ. ಇಲ್ಲದ ವಿಚಾರಗಳನ್ನ ನೀವು ಹಬ್ಬಿಸಬಾರ್ದು ಅಂತ ಹೇಳಿ ಅಲ್ಲಿಂದ ಹೊರಬಿದ್ರು. ಸುಹಾಸನೊಬ್ಬನಿಗೆ ಷಣ್ಮುಗಂ ಕಣ್ಸನ್ನೆಯಲ್ಲೇ ಸ್ಟೇಷನ್ಗೆ ಬರುವಂತೆ ಹೇಳಿ ತಾನೂ ಜೀಪ್ ಹತ್ತಿದ. ಸುಹಾಸ ಯಾರಿಗೂ ಹೇಳದೆ ಅಶೋಕನಗರ ಪೊಲೀಸ್ ಠಾಣೆಗೆ ಬಂದ. ಅಲ್ಲಿ ಅವನಿಗೆ ಅಂತಾನೇ ಕಾದು ಕುಳಿತಿದ್ದ ಷಣ್ಮುಗಂ. ಈ ಕೇಸು ಕಂಡುಹಿಡಿಯೋದಕ್ಕೆ ಇರೋದು ಇವನೊಬ್ಬನೇ ಅನ್ನೋದು ಷಣ್ಮುಗಂಗೆ ಚೆನ್ನಾಗಿ ಗೊತ್ತಿತ್ತು. ಸ್ಟೇಷನ್ ಒಳಗೆ ಹೋದ ಸುಹಾಸನಿಗೆ ಸರ್ಪ್ರೈಸ್ ಕಾದಿತ್ತು. ಅದೇನೆಂದರೆ, ಅವತ್ತು ರಾತ್ರಿ ಸಾವಿತ್ರಿ ಮನೆಗೆ ಬಂದಿದ್ದ ಆ ಮೂವರು ಅಲ್ಲಿದ್ದರು. ಬೆಳಗಿನಿಂದ ಅವರನ್ನೇ ಹುಡುಕ್ತಾ ಇದ್ದ ಸುಹಾಸ. ಒಬ್ಬ ನಿರ್ಮಾಪಕ ಚೆಲುವರಾಜು, ಮತ್ತೊಬ್ಬ ಫೈನಾನ್ಷಿಯರ್ ಮುತ್ತುಮಣಿ, ಮೂರನೆಯವನು ಸಾವಿತ್ರಿಯ ಮ್ಯಾನೇಜರ್ ರವಿ. ಷಣ್ಮುಗಂ ಅದೆಂಥ ಆಫೀಸರ್ ಅನ್ನೋದಕ್ಕೆ ಅವರನ್ನು ಠಾಣೆಯಲ್ಲಿ ಅಷ್ಟು ಬೇಗ ಲಾಕ್ ಮಾಡಿದ್ದೇ ಹೇಳ್ತಿತ್ತು. ಸರ್, ಸರ್, ಇವರೇ ಇವ್ರನ್ನೇ ಸರ್, ಅವತ್ತು ನಾನು ಅವತ್ತು ನೋಡಿದ್ದು ಇವನ್ನೇ ಸರ್, ಸುಹಾಸ ಬಡಬಡಿಸಿದ. ತಾನೆಲ್ಲಿದ್ದೀನಿ ಅನ್ನೋದು ಕೂಡ ಅವನಿಗೆ ಮರ್ತೋಗಿತ್ತು. ಷಣ್ಮುಗಂ ಅವನನ್ನು ಕೂರಿಸಿ ಕುಡಿಯೋದಕ್ಕೆ ಸ್ವಲ್ಪ ನೀರನ್ನು ಕೊಟ್ಟು, ನೀನು ವ್ಯೂ ಪಾಯಿಂಟ್ ಕನ್ನಡಗೆ ಸ್ಟ್ರಿಂಜರಾಗಿ ಕೆಲಸ ಮಾಡ್ತಿದ್ದೀಯಾ ತಾನೇ ಅಂದಾಗ ಸುಹಾಸನ ಮುಖ ಆಶ್ಚರ್ಯದಿಂದ ಅರಳಿತು. ಏನು ಸರ್, ನಿಮ್ಗೆ ಹೇಗೆ ಗೊತ್ತಾಯಿತು? ನನಗೆ ಹೇಗೆ ಗೊತ್ತಾಯಿತು ಅಂತಾನಾ? ಆನಂದು ನಾನು ಫ್ರೆಂಡ್ಸ್ ಕಣಯ್ಯ, ಅವನೇ ಹೇಳ್ದ. ವಿಚಾರವನ್ನು ತಿಳ್ಕೊಳ್ಳೋ ಸಲುವಾಗಿ ಷಣ್ಮುಗಂ ಸ್ವಲ್ಪ ವಿಚಾರನ ಮ್ಯಾನಿಪುಲೇಟ್ ಮಾಡಿದ್ದ. ಅಷ್ಟು ಹೇಳುವಷ್ಟರಲ್ಲೇ ಸುಹಾಸನಿಗೆ ಬಲ ಬಂದಂತಾಯಿತು. ಹೌದು ಸರ್, ಆನಂದ್ ಸರೇ ನನಗೆ ಸ್ಟ್ರಿಂಜರಾಗಿ ಕೆಲಸ ಮಾಡೋದಕ್ಕೆ ಹೇಳಿದ್ದು. ನಾನು ಮೂರು ದಿನದ ಹಿಂದೆಯೇ ಸಾವಿತ್ರಿ ಮೇಡಮ್ನ ನೋಡೋಕೆ ಹೋಗಿದ್ದೆ. ಅಲ್ಲಿ ಅವ್ರು ಯಾಕೋ ಸರಿ ಇಲ್ಲ ಅಂತ ಅನ್ನಿಸ್ತಾ ಇತ್ತು, ಏನೋ ಸಮಸ್ಯೆ ಆಗಿದೆ ಅಂತ ಮೂರು ದಿನದಿಂದ ಅವ್ರ ಹಿಂದೆನೇ ಬಿದ್ದಿದ್ದೆ ಸರ್ ನಾನು. ಆವಾಗಲೇ ನನಗೆ ಗೊತ್ತಾಗಿದ್ದು ಇವರು ಮೂವರು ಸೇರಿ ಅವ್ರನ್ನ ಏನೋ ಮಾಡೋದಕ್ಕೆ ಹೊಂಚು ಹಾಕ್ತಿದ್ದಾರೆ ಅಂತ. ನೋಡಿ ಈಗ ಸಿಕ್ಕಾಕೊಂಡ್ರು ಟಕ್ ನನ್ನ ಮಕ್ಕಳು. ಸುಹಾಸನತ್ತ ಉರಿಗಣ್ಣು ಬಿಟ್ಟ ಷಣ್ಮುಗಂ. ಇದೆಂಥ ಸೂಕ್ಷ್ಮ ವಿಷಯ ಗೊತ್ತಾ? ನಿನಗೆ ಸತ್ಯ ಗೊತ್ತಿಲ್ಲದೆ ಹೋದರೆ ನೀನು ಯಾಕಷ್ಟು ಬೇಗ ಮೀಡಿಯಾದವರಿಗೆ ಅದನ್ನು ತಲುಪಿಸ್ದೆ? ಸಾವಿತ್ರಿ ಅಭಿಮಾನಿಗಳು ಬಂದು ಇಲ್ಲೇನಾದ್ರು ದಾಂಧಲೆ ಮಾಡಿದರೆ ಏನು ಮಾಡೋದು ನಾನು? ಷಣ್ಮುಗಂ ಮಾತಲ್ಲಿ ಬಿರುಸಿತ್ತು. ಅವನ ಉರಿಗಣ್ಣನ್ನು ನೋಡಿ ಸುಮ್ಮನಾದ ಸುಹಾಸ. ಇಲ್ಲಿನ ಸಮಸ್ಯೆ ಏನು ಅನ್ನೋದು ಗೊತ್ತಿತ್ತು. ಹಾಗಾಗಿ ಷಣ್ಮುಗಂ ಇಮ್ಮಿಡಿಯೇಟಾಗಿ ಎಕ್ಸ್ಟ್ರಾ ಫೋರ್ಸ್ ಬೇಕು ಅಂತ ಬೇಡಿಕೆ ಕೂಡ ಇಟ್ಟಿದ್ದ. ಅವನು ಅಂದುಕೊಂಡಿದ್ದೇ ನಿಜವಾಗಿತ್ತು. ಪ್ರವಾಹದಂತೆ ಫ್ಯಾನ್ಸ್ ನುಗ್ಗಿ ಬಂದಿದ್ರು. ಆ ಮೂವರನ್ನು ನಮಗೆ ಕೊಡಿ, ನಾವು ಅವರನ್ನು ಹೊಡೆದು ಸಾಯಿಸ್ತೀವಿ, ನಮ್ಮ ಮೇಡಮನ್ನೇ ಅವರು ಕೊಂದಿದ್ದಾರೆ ಅಂದರೆ ಅವರಲ್ಲಿ ಎಷ್ಟು ಕ್ರೂರತನ ಇರಬೇಕು ಅಂತ ಮುಗಿಬಿದ್ದಿದ್ರು. ಈ ಮೂವರನ್ನು ಸೇಫ್ಟಿಗಾಗಿ ಬೇರೆ ಕಡೆಗೆ ಸ್ಥಳಾಂತರ ಮಾಡದೆ ವಿಧಿ ಇರಲಿಲ್ಲ.
ಷಣ್ಮುಗಂ ತನಿಖೆಗೆ ತನ್ನೊಂದಿಗೆ ಸುಹಾಸನನ್ನು ಕರೆದುಕೊಂಡು ಹೋಗಿದ್ದು ವಿಶೇಷ. ಅದಕ್ಕೂ ಒಂದು ಕಾರಣ ಇತ್ತು. ಷಣ್ಮುಗಂಗೆ ಸುಹಾಸನಿಂದಲೇ ಈ ಮೂವರೇ ಅವತ್ತು ಸಾವಿತ್ರಿಯ ಮನೆಗೆ ಹೋಗಿದ್ದವರು ಅನ್ನೋದು ಗೊತ್ತಾಗಿತ್ತು. ಆದರೆ ತಾನು ನೋಡಿದ್ದು ಇವರನ್ನೇ ಅಂತ ಹೇಳಬೇಕಾದ್ರೆ ಅವ್ರಿಗೂ ಒಂದು ಕ್ಲಾರಿಫಿಕೇಶನ್ ಬೇಕಿತ್ತು. ಜೊತೆಗೆ ಕ್ರಾಸ್ ಚೆಕ್ ಮಾಡೋದಕ್ಕೆ ಷಣ್ಮುಗಂ ಅವತ್ತಿನ ಸಿ ಸಿ ಟಿ ವಿ ಕೂಡ ನೋಡಿದ್ದ. ಸಾವಿತ್ರಿ ಬಂಗಲೆಯಲ್ಲಿದ್ದ ಸಿ ಸಿ ಟಿ ವಿ ಕೆಟ್ಟಿತ್ತು. ಆದರೆ ಅವಳ ಮನೆಗೆ ಬರೋ ದಾರಿಯಲ್ಲಿ ಒಂದು ಪೆಟ್ರೋಲ್ ಬಂಕ್ ಇದ್ದದ್ದು ಮರ್ತಿದ್ರು. ಅಲ್ಲಿನ C C T V footage ಕಹಾನಿಗೆ twist and clear picture ನೀಡಿತ್ತು. ಹಾಗಿದ್ದೂ ಸುಹಾಸನನ್ನು ಇವರೇನ ಅವರು ಅಂತ ಕಂಡುಹಿಡಿಯುವುದಕ್ಕೆ ಷಣ್ಮುಗಂ ತನ್ನ ಜೊತೆ ಕರೆದುಕೊಂಡು ಬಂದಿದ್ದ. ಜೊತೆಗೆ ಆ ಮೂವರಿಗೂ ಸುಹಾಸನನ್ನ ತೋರಿಸಿ ಈತನೇ ಐ ವಿಟ್ನೆಸ್ ಅನ್ನೋ ಮಾತನ್ನ ಹೇಳಿದಾಗ ಅವರು ಯಾವುದೇ ಕಾರಣಕ್ಕೂ ಸುಳ್ಳು ಹೇಳೋಲ್ಲ ಅನ್ನೋ ಭರವಸೆ ಕೂಡ ಇನ್ಸ್ಪೆಕ್ಟರ್ ಷಣ್ಮುಗನಿಗೆ ಇತ್ತು. ಅದು ಅಲ್ಲದೆ ಷಣ್ಮುಗನಿಗೆ ಎಲ್ಲ ವಿಚಾರ ಗೊತ್ತಿದ್ದರಿಂದ ಸುಳ್ಳು ಹೇಳೋ ಹಾಗಿರಲಿಲ್ಲ. ಪ್ರಶ್ನೆ ಅದಾಗಿರಲಿಲ್ಲ. ಷಣ್ಮುಗನಿಗೂ ಕಾಡ್ತಾ ಇದ್ದಂತಹ ಒಂದೇ ಒಂದು ಪ್ರಶ್ನೆ ಅಂದರೆ ಇವರೇನಾ ನಿಜಕ್ಕೂ ಸಾವಿತ್ರಿನ ಕೊಲೆ ಮಾಡಿದ್ದು ಅನ್ನೋದು. ಅವರನ್ನು ಸ್ಪೆಷಲ್ ಪರ್ಮಿಷನ್ ಮೇಲೆ ತನಿಖೆ ಮಾಡಿದ. ನೋ ಯೂಸ್, ಯಾರೂ ಬಾಯೇ ಬಿಡ್ತಾ ಇಲ್ಲ. ನಾವೇನೂ ಮಾಡಿಲ್ಲ, ಸುಖ ಸುಮ್ಮನೆ ನಮ್ಮನ್ನು ಕರ್ಕೊಂಡು ಬಂದಿರಬೇಕಾದ್ರೆ ಯಾಕೆ ಹಿಂಗೆ ಮಾಡ್ತಾ ಇದ್ದೀರಾ? ಷಣ್ಮುಖನಿಗೆ ರೇಗಿ ಹೋಯಿತು. ಥಟ್ಟನೆ ಮುತ್ತುಮಣಿ ಕೆನ್ನೆಗೆ ಬಾರಿಸಿದ ಷಣ್ಮುಗಂ. ಅದನ್ನು ಕಂಡು ಮ್ಯಾನೇಜರ್, ಪ್ರೊಡ್ಯೂಸರ್ ಇಬ್ಬರು ಹೆದರಿ ಹೋದರು. ಸುಹಾಸ್ ಈ ಮೂವರೇ ಅವತ್ತಿನ ರಾತ್ರಿ ಸಾವಿತ್ರಿ ಮನೆಗೆ ಹೋಗಿದ್ದು ಅಂತ ಹೇಳಿದಾಗ ಅವರಿಗೆ ಏನು ಮಾತನಾಡೋದಕ್ಕೆ ತೋಚಲಿಲ್ಲ. ನನ್ನ Link ಗೊತ್ತಾ ನಿಮಗೆ? ನನ್ನ ಸಂಪರ್ಕ ಗೊತ್ತಾ? ಈಗ ಒಂದು ಫೋನ್ ಮಾಡಿದ್ರು ಚಿಟಿಕೆ ಹೊಡೆಯೋದ್ರಲ್ಲಿ ನನ್ನ ಬಿಡಿಸ್ಕೊಂಡು ಹೋಗ್ತಾರೆ. ಹೀಗೆ ತಪಾರಾಕಿ ಹಾಕ್ತಾ ಇದ್ದ ಮೂವರನ್ನು ಆ ಮೂವರು ಕೂಡ ಈಗ ಸುಹಾಸನ ಮಾತು ಕೇಳಿ ಬೇಸ್ತು ಬಿದ್ದಿದ್ರು. ಇದ್ರ ಜೊತೆಗೆ ಒಂದು ಸಮಸ್ಯೆ ಕೂಡ ಇತ್ತು ಷಣ್ಮುಗನಿಗೆ. ಹೈ ಪ್ರೊಫೈಲ್ ಕೇಸ್ ಜೊತೆಗೆ ಸ್ಟ್ರಾಂಗ್ ಎವಿಡೆನ್ಸ್ ಇಲ್ಲದೆ ಇವರೇ ಆರೋಪಿಗಳು ಅಂತ ಹೇಳೋ ಹಾಗೂ ಇಲ್ಲ. ಏನು ಮಾಡೋದು? ಹೀಗೆ ನಾಲ್ಕಾರು ದಿನ ಕಳೀತು. I G, commissioner ಎಲ್ಲ ಬಂದು ಹೋದರು. ಇತ್ತ ಹೋಮ್ ಮಿನಿಸ್ಟರ್ ಪ್ರೆಷರ್ ಹೆಚ್ಚಾಗ್ತಾ ಇದ್ದಾಗೆ ಆರೋಪಿಗಳನ್ನು ಹಿಡಿದಿದ್ದೀವಿ, ತನಿಖೆ ನಡೀತಾ ಇದೆ, ಶೀಘ್ರದಲ್ಲೇ ನಿಮಗೆ ಉತ್ತರವನ್ನು ಕೊಡ್ತೀವಿ ಅನ್ನೋ ಮಾತನ್ನು ಹೇಳಿ ಎಲ್ಲರ ಗಮನವನ್ನು ಡೈವರ್ಟ್ ಮಾಡಿದರು. ಮ್ಯಾನೇಜರ್ ರವಿ, ಪ್ರೊಡ್ಯೂಸರ್ ಚಲುವರಾಜು ಹಾಗೂ ಫೈನಾನ್ಸರ್ ಮುತ್ತುಮಣಿಯ ಮನೆಯವರು ಕೂಡ ದೊಡ್ಡ ದೊಡ್ಡ Link ಹಿಡಿದು ಅವರನ್ನು ಹೊರತರೋ ಪ್ರಯತ್ನ ಮಾಡ್ತಿದ್ರು. ಆದರೆ ಷಣ್ಮುಗಂ ಮಾತ್ರ ಯಾವುದನ್ನು ಯಾರನ್ನು ಲೆಕ್ಕಕ್ಕೆ ತಗೊಳ್ಳಿಲ್ಲ. ಇನ್ಫ್ಯಾಕ್ಟ್ ಪೊಲೀಸ್ ಡಿಪಾರ್ಟ್ಮೆಂಟ್ ಸಹ ಆಕ್ರೋಶದ ಪ್ರವಾಹದಿಂದ ತಪ್ಪಿಸಿಕೊಂಡರೆ ಸಾಕಾಗಿತ್ತು. ಹೀಗಾಗಿನೇ ಸುಹಾಸ್ನೊಂದಿಗೆ ಕೆಲ ವಿಚಾರಗಳನ್ನು ಬೇಕಂತಲೇ ಹಂಚಿಕೊಂಡಿದ್ದ ಷಣ್ಮುಗಂ. ಅದನ್ನು ನ್ಯೂಸ್ ಚಾನೆಲ್ಗೆ ಕೊಟ್ಟಿದ್ದ ಸುಹಾಸ್ ಅಲ್ಲಿನ ವಿಚಾರಗಳನ್ನು ಜನ ನೋಡಿದ ಮೇಲೆ ತಣ್ಣಗಾಗ್ತಾ ಇದ್ದಿದ್ದನ್ನು ಕಂಡು ಇವರಿಗೂ ಸ್ವಲ್ಪ ನಿರಾಳ ಅನಿಸಿತ್ತು.
ಅನುಮಾನದ ಮೇಲೆ ಮೂರು ಆರೋಪಿಗಳನ್ನು ಹಿಡಿದಿದ್ರು ನಿಜ, ಆದರೆ ಅವರಿಂದ ಕೊಲೆ ರಹಸ್ಯವನ್ನು ಹೇಗೆ ಹೊರಗಡೆ ತರೋದು? ಇನ್ಸ್ಪೆಕ್ಟರ್ ಷಣ್ಮುಗಂ ಒಂದು ಐಡಿಯಾ ಮಾಡಿದ. ಇವರನ್ನು ಹೊಡೆದು ಬಡಿದು ಮಾಡಿದ್ರೆ ಏನೂ ಉಪಯೋಗ ಇಲ್ಲ, ಒಂದು ಕೆಲಸ ಮಾಡಿ ಅಂತ ತನ್ನ ಪೊಲೀಸ್ ಸಿಬ್ಬಂದಿಯನ್ನು ಕರೆದು ಹಗಲು ರಾತ್ರಿ ಎಂದೇ ಇವರು ಒಂದೇ ಒಂದು ಕ್ಷಣ ಕೂಡ ಕಣ್ಮುಚ್ಚಬಾರ್ದು, ಮಲ್ಕೋಬಾರ್ದು, ಆ ರೀತಿಯಾಗಿ ವಿಚಾರಣೆ ನಡೆಸಿ. ಹೊಟ್ಟೆ ಹಸಿದ್ರೆ ಊಟನೂ ಕೊಡಬೇಡಿ, ಆಗಾಗ ನೀರು ಮಾತ್ರ ಕೊಡಿ. ಅವನು ಹಾಗೆ ಹೇಳಿ ಕಮಿಷನರ್ ಆಫೀಸ್ ಕಡೆಗೆ ಹೊರಟು ಸುಹಾಸ್ನನ್ನು ಈ ಕ್ಷಣವೇ ವಾಪಸ್ ಹೋಗು ಅಂತ ಹೇಳಿ ಹೊರಟ. ಕಿಲಾಡಿ ಸುಹಾಸ ಅಷ್ಟರಲ್ಲಾಗಲೇ ಅಲ್ಲಿನ ಪೇದೆಯೊಬ್ಬನನ್ನು ಪರಿಚಯ ಮಾಡಿಕೊಂಡು ಅವನಿಗೆ ಐದೋ ಹತ್ತೋ ಕೊಟ್ಟು ಇಲ್ಲಿ ನಡೆಯೋದನ್ನು ತನಗೆ ತಿಳಿಸುವಂತೆ ಹೇಳಿ ಹೊರಟ. ಈಗ ಶುರುವಾಗಿದ್ದೇ ನೋಡಿ ನಿಜವಾದ ವಿಚಾರಣೆ. ಮೂವರನ್ನು ಬೇರೆ ಬೇರೆ ಕಡೆ ಕೂರಿಸಿ ಮೂವರಿಗೂ ಮೂರ್ಮೂರು ಜನ ವಿಚಾರಣೆ ತಗೊಂಡ್ರು. ಮೊದಮೊದಲು ನನಗೇನು ಗೊತ್ತಿಲ್ಲ, ನಾವೇನೂ ಮಾಡಿಲ್ಲ, ನಮಗೂ ಅವ್ರಿಗೂ ಸಂಬಂಧನೇ ಇಲ್ಲ, ಸುಮ್ಮನೆ ಕ್ಯಾಶುಯಲ್ ಆಗಿ ಅವ್ರ ಮನೆಗೋಗಿದ್ವಿ, ಅಷ್ಟರಲ್ಲಿ ಅವ್ರ ಕೊಲೆ ಆಗಿತ್ತು, ಹೀಗೆ ಏನೇನೋ ಕತೆಗಳನ್ನ ಹೇಳ್ತಾ ಇದ್ದ ಮೂವರಿಗೆ ಕೊನೆಗೆ ಯಾವ ಮಟ್ಟಿನ ಟಾರ್ಚರ್ ಆಯಿತು ಅಂದರೆ ಎಷ್ಟೇ ನಿದ್ದೆ ಬಂದರೂ ಕೂಡ ಒಂದೇ ಒಂದು ಕ್ಷಣ ಕೂಡ ಅವರನ್ನು ಕಣ್ಮುಚ್ಚೋದಕ್ಕೆ ಬಿಡಲೇ ಇಲ್ಲ. ಕಣ್ಣು ಮುಚ್ಚಿದಾಗ ಅವರ ಕೈ ಮೇಲೆ ಹೊಡಿತಾ ಇದ್ರು. ಹೀಗೆ ಅವರಿಗೆ ನಯವಾಗೇ ಹಿಂಸೆ ಕೊಟ್ಟು ಕೊಟ್ಟು ಅವರಿಂದ ಅಸಲಿ ವಿಚಾರವನ್ನು ಬಾಯಿ ಬಿಡುವಂತೆ ಮಾಡಿದ್ರು. ಮೂವರಲ್ಲಿ ಕಡೆಗೂ ಬಾಯಿ ಬಿಟ್ಟೋನು manager Ravi. Sir sir please sir sir ನಂಗೆ ತಡೆಯೋಕ್ಕಾಗ್ತಾ ಇಲ್ಲ ಸರ್, ಬಿಟ್ಬಿಡಿ ಸರ್, ನಾನು ಮಲ್ಕೋಬೇಕು ಸರ್, ಪ್ಲೀಸ್ ಸರ್, ಈ ಹಿಂಸೆಗಿಂತ ನಾನು ನಿಜ ಹೇಳ್ಬಿಡ್ತೀನಿ ಸರ್, ಬಿಟ್ಬಿಡಿ ಸರ್. ಮ್ಯಾನೇಜರ್ ರವಿ ಹಾಗಂದಾಗ ಪೊಲೀಸರು ಒಬ್ಬರನ್ನೊಬ್ಬರು ಮುಖ ನೋಡಿಕೊಂಡಿದ್ರು. ಇಮ್ಮಿಡಿಯೇಟಾಗಿ ಷಣ್ಮುಗನಿಗೆ ಕಾಲ್ ಮಾಡಿದ್ರು. ಇದೇ ಮಾತನ್ನ ಫೈನಾನ್ಷಿಯರ್ ಮುತ್ತುಮಣಿ ಮತ್ತು ಪ್ರೊಡ್ಯೂಸರ್ ಚೆಲುವರಾಜಿಗೂ ಕೂಡ ಪೊಲೀಸರು ಹೇಳಿ ಹೋಗಿದ್ರು. ನೋಡಿ, ಅವನು ನಿಜವನ್ನ ಹೇಳ್ತಿದ್ದಾನೆ, ಅವನೇನಾದರೂ ಹೇಳಿದ್ದನ್ನ ನಿಜ ಅಲ್ಲ ಅಂತ ನೀವು ಹೇಳಿದ್ರೆ ಮತ್ತೆ ನಿಮಗೆ ಇದೇ ಟಾರ್ಚರ್ ಪ್ರಾರಂಭ ಆಗುತ್ತೆ, ನೀವು ನಿಜ ಹೇಳೋವರೆಗೂ ಬಿಡೋದಿಲ್ಲ. ಅಥವಾ ನಮಗೇನೋ ಸುಳ್ಳು ಹೇಳಿ ಯಾಮಾರಿಸಿ ಹೊರಗೆ ಹೋಗ್ಬೇಕು ಅಂದರೆ ನೀವು ತಿಳ್ಕೊಂಬಿಡಿ, ಜೀವನದಲ್ಲಿ ನೀವು ಹೊರಗಡೆ ಹೋಗೋದಿಲ್ಲ, ಜೈಲಲ್ಲೇ ಕೊಳಿಬೇಕು, ಆ ರೀತಿ ಮಾಡಿಬಿಡ್ತೀವಿ ಬದ್ಮಾಶ್ಗಳ ಅಂತ ಎಚ್ಚರಿಕೆಯನ್ನೇ ಕೊಟ್ಟಿದ್ರು. ಈಗ ಮೂವರಿಗೂ ಬುಡ ಅಲ್ಲಾಡೋದಕ್ಕೆ ಪ್ರಾರಂಭ ಆಯಿತು. ಇಲ್ಲ ಇಲ್ಲ, ನಮ್ಮ ಕೈಲಾಗೋದಿಲ್ಲ, ನಾವು ನಿಜವನ್ನು ಹೇಳ್ತೀವಿ, ನಾವು ಖಂಡಿತ ಕೊಲೆ ಮಾಡಿಲ್ಲ, ಆದರೆ ಆದರೆ ಆ ಕೊಲೆ ಮಾಡಿದ್ದು ಯಾರು ಅಂತ ನಮಗೆ ಗೊತ್ತಿದೆ. ಮೂವರಿಂದಲೂ ಒಂದೇ ಉತ್ತರ ಬಂದಾಗ ಅಲ್ಲಿಗಾಗಲೇ ಬಂದಿದ್ದ ಷಣ್ಮುಗಂ ಆ ಮಾತನ್ನು ಕೇಳಿ ಆಶ್ಚರ್ಯಚಕಿತನಾದ. ಏನು, ಆ ಕೊಲೆ ಮಾಡಿದವ್ರು ಯಾರು ಅಂತ ನಿಮ್ಮೂವರೆಗೂ ಗೊತ್ತಿದೆ, ಅಂದರೆ ನಿಮ್ಮ ಮುಂದೆನೇ ಆ ಕೊಲೆ ಆಗಿದೆ, ಮತ್ತ್ಯಾಕ್ರಿ ಮತ್ತ್ಯಾಕೆ ಹೇಳಲಿಲ್ಲ? ಖಂಡಿತ ಸರ್, ನಾವಂತೂ ಕೊಲೆ ಮಾಡಿಲ್ಲ. ಹಾಗಾದರೆ ಹೇಳಿ, ಯಾರ ಕೊಲೆ ಮಾಡಿದ್ದು ಹೇಳ್ತೀರಾ, ಇಲ್ಲ ಚರ್ಮ ಸುಲ್ದು ಬಿಡ್ಲಾ? ಷಣ್ಮುಗ ಪೂರ್ತಿ ಹೈ ಪಿಚ್ಗೆ ಹೋಗ್ಬಿಟ್ಟಿದ್ದ. ಅವನನ್ನು ನೋಡಿ ಹೆದರು ಬಿಟ್ಟಿದ್ರು ಮೂವರು. ಇಲ್ಲ ಸರ್, ಅವತ್ತು ರಾತ್ರಿ ಏನಾಯಿತು ಅಂದರೆ. ಫೈನಾನ್ಷಿಯರ್ ಮುತ್ತುಮಣಿ ಮಾತನಾಡೋದಕ್ಕೆ ಪ್ರಾರಂಭಿಸಿದ. ಸರ್, ಅದು ಅವತ್ತು ರಾತ್ರಿ ಮ್ಯಾನೇಜರ್ ರವಿ ನನಗೆ ಕಾಲ್ ಮಾಡ್ದ. ಷಣ್ಮುಗಂ ಮ್ಯಾನೇಜರ್ ರವಿ ಹತ್ತ ನೋಡ್ದ. ಹೌದು ಸರ್, ನಾನೇ ನಾನೇ ಕಾಲ್ ಮಾಡಿದ್ದವನಿಗೆ. ನಾನು ಸರಿ ಈಗಲೇ ಬರ್ತೀನಿ ಅಂತ ಅಂದೆ. ಸಾವಿತ್ರಿ ಮನೆಗೆ ಬಂದಿದ್ದಾರೆ ಅಂತ ಹೇಳ್ದ. ನಾನು ಸ್ವಲ್ಪ ವ್ಯವಹಾರದ ಬಗ್ಗೆ ಮಾತನಾಡಬೇಕಿತ್ತು ಸರ್. ನನಗೂ ಅವ್ರಿಗೂ ಸ್ವಲ್ಪ ವ್ಯವಹಾರದಲ್ಲೇನೋ ಕಿರಿಕಿತ್ತು. ಸಾವಿತ್ರಿ ಅವ್ರ ಫೋನ್ ನಮ್ಮ ತೆಗೆದು ನೋಡಿ ಸರ್, ನಾನು ಅವ್ರಿಗೂ ಕಾಲ್ ಮಾಡಿದ್ದೆ. ಅವೆಲ್ಲ ಗೊತ್ತು ನನಗೆ, ನಾವೆಲ್ಲ ಫೋನೆಲ್ಲ ಚೆಕ್ ಮಾಡೇನೆ ನಿಮ್ಮನ್ನು ಅರೆಸ್ಟ್ ಮಾಡಿದ್ದು, ಹೇಳಿ ಆಮೇಲೆ. ಅವರು ಬನ್ನಿ ಮನೆಗೆ ಮಾತಾಡೋಣ ಅಂತ ಹೇಳಿದರು. ನಾನು ನನ್ನ ಜೊತೆ ಪ್ರೊಡ್ಯೂಸರ್ ಚೆಲುವರಾಜು ಇಬ್ಬರು ಕೂಡ ಆ ಮನೆ ಹತ್ರ ಹೋದ್ವಿ. ಅಲ್ಲಿ ಮ್ಯಾನೇಜರ್ ರವಿ ನಮಗೋಸ್ಕರ ಕಾಯ್ತಾ ಇದ್ದ. ಹೀಗಾಗಿ ಮೂವರು ಮನೆ ಒಳಗೆ ಹೋದ್ವಿ ಸರ್. ಹಾಂ, ಆಮೇಲೆ ಮನೆ ಒಳಗೆ ಹೋದಾಗ ಅಲ್ಲಿ ಅಲ್ಲಿ ಏನಲ್ಲಿ ಮ್ಯಾನೇಜರ್ ರವಿ, ಈಗ ಮ್ಯಾನೇಜರ್ ರವಿ ಮಾತಾಡೋದಕ್ಕೆ ಪ್ರಾರಂಭ ಮಾಡ್ದ. ಸೂರ್ಯನಾರಾಯಣ ಸರ್ ಅಂದರೆ ಸಾವಿತ್ರಿ ಮೇಡಮ್ ಅವರ ಅಪ್ಪ ಮತ್ತು ಅವರಮ್ಮ ಕಾಂತ್ಯಾಯಿನಿ ಚೇರಲ್ಲಿ ಕುಂತಿದ್ರು ಸರ್. ಹೌದಾ, ಆಮೇಲೆ ಏನಾಯಿತು? ನಾವು ಮೇಡಮ್ ಎಲ್ಲಿ ಅಂತ ಕೇಳಿದ್ವಿ. ಮೇಡಮ್ ಮೇಲೆ ಅಂತ ಹೇಳಿದರು ಸರ್. ಸರಿ, ನಾವು ಹಾಗೇ ಮೆಟ್ಲತ್ತುತ್ತಾ ಹೋಗಿದ್ವಿ ಸರ್. ಸರಿ, ನಮ್ಮ ಹಿಂದೆ ಮೇಡಮ್ ಕೂಡ ಬಂದರು. ಮೇಡಮ್ ಬಂದ್ರಾ? ಯಾಕೆ? ಏನಿಲ್ಲ ಸರ್, ಅದು ಅದು ಹೇಳ್ರಿ. ಮೇಡಮ್ ನೋಡೋದಕ್ಕೆ ಅಂತ ನಾವು ಮೇಲಕ್ಕೆ ಹೋದಾಗ ಮೇಡಮ್ನ ಅಲ್ಲಿಗಾಗಲೇ ಹೊಡೆದು ಬಿಟ್ಟಿದ್ರು ಸರ್. ಹೊಡೆದು ಬಿಟ್ಟಿದ್ರಾ? ಹೌದು ಸರ್, ಅವ್ರನ್ನ ಚೇರಿಗೆ ಕಟ್ಟು ಹಾಕಿ ಹೊಡೆದು ಬಿಟ್ಟಿದ್ರು ಸರ್. ಆದರೆ ಇನ್ನೂ ಕೊಂದಿರಲಿಲ್ಲ ಅಷ್ಟೇ ಸರ್. ಕೊಂದಿರಲಿಲ್ಲ ಅಂದರೆ ಇದನ್ನು ಮಾಡಿದವ್ರು ಯಾರು? ಅದೇ ಸರ್, ಅದು ಈಗ ಫೈನಾನ್ಷಿಯರ್ ಮುತ್ತುಮಣಿ ಮಾತನಾಡೋದಕ್ಕೆ ಪ್ರಾರಂಭ ಮಾಡ್ದ. ಅದು ನಂಬಲ್ಲ ಸರ್ ನೀವು, ಮೇಡಮ್ನ ಕೊಂದವರು ಬೇರೆ ಯಾರೂ ಅಲ್ಲ, ಅವರಮ್ಮ ಕಾಂತ್ಯಾಯಿನಿ. ಷಣ್ಮುಗಮ್ಗೆ ನಿಂತಲ್ಲೇ ತಲೆ ತಿರುಗಿದಂತಾಯಿತು. ಏನು ಹೇಳ್ತಾ ಇದೀಯಾ? ಕಾಂತ್ಯಾಯಿನಿ ಮೇಡಮ್ ಮಗಳನ್ನೇ ಕೊಂದ್ರ? ಹೇ, ಸತ್ಯ ಹೇಳು, ಸುಳ್ಳು ಹೇಳಿದ್ರೆ ಚರ್ಮ ಸುಲಿದು ಬಿಡ್ತೀನಿ ಅಂತ ಮತ್ತೆ ತಪರಾಕಿ ಹಾಕಿದ್ರು. ಇಲ್ಲ ಸರ್, ಅವರೇನೆ. ನಾವು ಹೋಗೋದ್ರೊಳಗೆ ಅವರನ್ನು ಚೇರ್ನೊಳಗಡೆ ಕಟ್ಟಾಕ್ಬಿಟ್ಟಿದ್ರು. ಅವರಿನ್ನೂ ಬದುಕಿದ್ರು ಸರ್. ನಾವು ಮೂವರು ಹೋದಾಗ ಅವರು ನಮ್ಮನ್ನು ಹತ್ತಿರ ಕರೆದ್ರು. ನಾವಿನ್ನೇನು ಹತ್ತಿರ ಹೋಗಬೇಕು, ಆಗ ಮೇಡಮ್ ತಡೆದುಬಿಟ್ರು ಸರ್, ಕಾಂತ್ಯಾಯಿನಿ ಮೇಡಮ್. ಇಲ್ಲೇ ನಿಂತ್ಕೊಳ್ಳಿ ಅಂತ ಹೇಳಿ ಸಾವಿತ್ರಿ ಮೇಡಮ್ ಹತ್ರ ಹೋದರು. ನೋಡೇ, ನಿನಗೆ ಕೊನೆ ಅವಕಾಶ, ಈಗಲೂ ಕೇಳ್ತೀನಿ, ಇವು ಫೈನಾನ್ಷಿಯರ್ ಹತ್ರ ನಿನ್ನ ಪರವಾಗಿ ನಾನು ಸಾಲ ಮಾಡಿದ್ದೀನಿ. ಒಂದಲ್ಲ ಎರಡಲ್ಲ ಕಣೆ, ಐದು ಕೋಟಿ ಸಾಲ ಮಾಡಿದ್ದೀನಿ. ಐದು ಕೋಟಿ ದುಡ್ಡನ್ನು ನೀನು ತೀರಿಸ್ತೀಯ ಅಂತ ಶ್ಯೂರಿಟಿ ಹಾಕು. ಇಲ್ಲಮ್ಮ, ನಾನು ತೀರಿಸ್ತೀನಮ್ಮ, ನಾನು ತೀರಿಸ್ತೀನಮ್ಮ. ತೀರಿಸ್ತೀಯ, ಆದರೆ ನಿನ್ನ ಆಸ್ತಿಯೆಲ್ಲ ನನಗೆ ಬರುತ್ತೆ ಅಂತಾನು ಶ್ಯೂರಿಟಿಗೆ ನೀನು ಸೈನ್ ಹಾಕಬೇಕು. ಇಲ್ಲ, ನಾನು ಹಾಕೋದಿಲ್ಲ, ನಾನು ಹಾಕಲ್ಲ. ನನಗೂ ಒಬ್ಬ ತಮ್ಮ ಇದ್ದಾನೆ.
ಅವನು ಇಲ್ಲಿಲ್ಲ, ಆದರೆ ಅವನಿಗೆ ನನ್ನ ಆಸ್ತಿ ಎಲ್ಲ ಹೋಗಬೇಕು, ನಾನು ನಿಮಗೆ ಕೊಡಲ್ಲ, ನೀವು ಮನುಷ್ಯರೇ ಅಲ್ಲ ಅವರು ಕಿರ್ಚ್ತಾ ಇದ್ಲು. ನೋಡು, ಇಲ್ಲಿವರೆಗೂ ನಿನ್ನ ವ್ಯವಹಾರನೆಲ್ಲ ನೋಡ್ಕೊಳ್ತಾ ಇರೋದು ನಾನು, ಫೈನಾನ್ಷಿಯರ್ಗಳ ಹತ್ರ ಎಲ್ಲ ದುಡ್ಡಿಸ್ಕೊಳ್ತಾ ಇರೋದು ನಾನು, ನಿನ್ನ ಡೇಟ್ಸ್ ಹೊಂದಾಣಿಕೆ ಮಾಡ್ತಾ ಇರೋದು ನಾನು, ನೀನು ಯಾವ ಸಿನಿಮಾ ಮಾಡಬೇಕು, ಯಾವ ಸಿನಿಮಾ ಮಾಡಬಾರ್ದು, ಹೆಂಗೆ ಮಾಡಬೇಕು, ಯಾವ್ದು ಮಾಡಬಾರ್ದು ಎಲ್ಲನೂ ಹೇಳ್ತಾ ಇರೋದು ನಾನು, ಕೇಳ್ತಾ ಇರೋದು ನಾನು. ಅಂದಮೇಲೆ ಇವತ್ತು ನಾನು ಹೇಳ್ದಂಗೆ ನಡಿಬೇಕು, ಇಲ್ಲದೇ ಇದ್ದರೆ ನಿನ್ನ ಸಾಯಿಸ್ಬಿಡ್ತೀನಿ ನೋಡು. ಜೋರಾಗಿ ನಮ್ಮ ಮುಂದೆನೇ ಸಾವಿತ್ರಿ ಮೇಡಮ್ಗೆ ಒದ್ಬಿಟ್ರು ಸರ್. ನಾವು ತಡೆಯೋದಕ್ಕೆ ಹೋಗಿದ್ವಿ. ಮುತ್ತುಮಣಿ ಅಲ್ಲೇ ನಿಂತ್ಕೊಳ್ಳಿ ಅಂದರು. ಅವರ ಆಕ್ರೋಶ ನೋಡಿ ನಮಗೆ ಭಯ ಆಗೋಯ್ತು ಸರ್. ಏನಾಗುತ್ತೋ ಅಂತ ನಾವೇ ಭಯದಿಂದ ಅಲ್ಲಿ ನಿಂತ್ಕೊಂಡಿದ್ವಿ ಸರ್. ಅಷ್ಟರಲ್ಲಿ ಮೇಡಮ್ ಯಾವಾಗ ಅವ್ರ ಮಾತನ್ನ ಕೇಳೋದಕ್ಕೆ ಒಪ್ಪಲಿಲ್ವೋ ಆ ಕೋಪದಲ್ಲಿ ಹಿಂದೆಗಡೆಯಿಂದ ಜೋರಾಗಿ ಒಂದು ರಾಡಿಂದ ಅವ್ರ ತಲೆಗೆ ಹೊಡೆದ್ಬಿಟ್ರು ಸರ್. ಮೇಡಮ್ ಜೋರಾಗಿ ಕಿರ್ಚಿದ್ರು ಅಷ್ಟೇ ಸರ್. ಅವರ ತಲೆಯಿಂದ ರಕ್ತ ಹರಿತಾ ಹೋಯಿತು. ಆಮೇಲೆ ಕೊರಳನ್ನು ಕುಯ್ದುಬಿಟ್ರು ಸರ್. ಆ ಹಿಂಸೆನ ನನಗೆ ನೋಡೋದಕ್ಕೆ ಆಗಲಿಲ್ಲ ಸರ್. ಕಾಂತ್ಯಾಯಿನಿ ಅವರಲ್ಲಿ ಇಂಥ ರಾಕ್ಷಸಿ ಇದ್ದಾರೆ ಅಂತ ಗೊತ್ತೇ ಇರಲಿಲ್ಲ ಸರ್. ನಮಗೆ ಅದನ್ನು ಕಂಡು ಹೆದರಿಕೆ ಆಗೋಯ್ತು. ಆಗ ಕಾಂತ್ಯಾಯಿನಿ ಅವರು ನಮ್ಮ ಕಡೆ ತಿರುಗಿ, ನೋಡಿ, ಯಾರೇ ಆದರೂ ಏನೇ ಆದರೂ ಏನಾದರೂ ಬಾಯಿ ಬಿಟ್ಟರೆ ಇವಳು ಬಂದಿರೋ ಪರಿಸ್ಥಿತಿನೇ ನಿಮಗೂ ಬರುತ್ತೆ, ನನ್ನನ್ನು ಅಷ್ಟು ಸುಲಭದಲ್ಲಿ ಅಂದಾಜು ಮಾಡಬೇಡಿ ಅಂತ ಹೇಳಿ ನಮ್ಮನ್ನು ಎದುರಿಸ್ಬಿಟ್ರು ಸರ್. ಅಷ್ಟೇ ಅಲ್ಲ, ಅವ್ರ ಕೊಲೆಗೆ ಏನೇನು ಬಳಸಿದ್ರೋ ಎಲ್ಲನೂ ತಗೊಂಡೋಗಿ ದೂರದಲ್ಲಿರೋ ಅವ್ರ ತೋಟದಲ್ಲಿ ಹೂತಾಕ್ಬಿಟ್ರು ಸರ್. ಈಗಲೂ ಅಲ್ಲೇ ಇದೆ ಅವೆಲ್ಲ ಅಂತ ಹೇಳಿದಾಗ ಓಹೋ, ಅದಕ್ಕೆ ನಮಗೆ ಯಾವ ಕ್ಲೂನೂ ಅಲ್ಲಿ ಸಿಗ್ತಾ ಇರಲಿಲ್ಲ. ಹೌದು ಸರ್, ಸಾವಿತ್ರಿ ಮೇಡಮ್ಗೆ ಕಾಂತ್ಯಾಯಿನಿ ಅವರು ತನಗೆ ಮೋಸ ಮಾಡ್ತಿದ್ದಾರೆ ಅನ್ನೋ ವಿಷಯ ಗೊತ್ತಾಗಿತ್ತು ಸರ್. ಫೈನಾನ್ಷಿಯರ್ಗಳಿಂದ ತಮ್ಮ ಹೆಸರಲ್ಲಿ ದುಡ್ಡು ಇಸ್ಕೊಳ್ತಾ ಇದ್ದಾರೆ ಅನ್ನೋದು ಗೊತ್ತಾಗಿತ್ತು. ಇದ್ರ ಬಗ್ಗೆ ಆಗಾಗ್ಗೆ ಅವರಿಬ್ಬರ ನಡುವೆ ಜಗಳ ಆಗ್ತಾ ಇತ್ತು ಸರ್. ಆದರೆ ಅದನ್ನು ಯಾರೂ ಸೀರಿಯಸ್ ತೊಗೊಂಡಿರಲಿಲ್ಲ. ಇವತ್ತಿಗೂ ಕಾಂತ್ಯಾಯಿನಿ ಮೇಡಮ್ಮೇ ಅವರೆಲ್ಲ ಡೇಟ್ಸ್ಗಳನ್ನ ನೋಡ್ಕೊಳ್ತಾ ಇದ್ರು. ಆದರೆ ಮೊನ್ನೆ ಅದು ವಿಕೋಪಕ್ಕೆ ಹೋದಾಗ ಅವರನ್ನು ಚೇರ್ನಲ್ಲಿ ಕಟ್ಟಿ ಹಾಕಿದ್ದಾರೆ. ಸೂರ್ಯನಾರಾಯಣ ಸರ್ ಅವರು ಅದನ್ನು ತಡೆಯೋಕೆ ಬಂದಾಗ ಅವರನ್ನೂ ಕೂಡ ಕಾಂತ್ಯಾಯಿನಿಯವರು ದಬಾವಣೆ ಮಾಡಿ ಕೆಳಗೆ ಕಳಿಸಿದ್ದಾರೆ ಸರ್. ಅವರನ್ನು ಕೊಂದಿದ್ದು ಕೂಡ ಸೂರ್ಯನಾರಾಯಣರಾವ್ ಅವರಿಗೆ ಈಗಲೂ ಅರಗಿಸ್ಕೊಳ್ಳೋಕ್ಕಾಗ್ತಾ ಇಲ್ಲ, ಅವರು ಹುಚ್ಚರಂತಾಗ್ಬಿಟ್ಟಿದ್ದಾರೆ ಅಂದಾಗ ಷಣ್ಮುಗ ಒಂದು ಕ್ಷಣ ಓ ದೇವರೇ ಅಂದ ಅಷ್ಟೇ. ಅಲ್ಲಿಯೇ ಇವರು ಹೇಳಿದ್ದು ನಿಜಾನೋ ಇಲ್ವೋ ಅಂತ ಕಂಡುಹಿಡಿಬೇಕು ಅಂತ ಮತ್ತೆ ಇವರು ಹೇಳಿದಂಥ ಜಾಗಕ್ಕೆ ಹೋದ. ಅಲ್ಲಿ ಕಾಂತ್ಯಾಯಿನಿಯವರು ಏನನ್ನೆಲ್ಲ ಮುಚ್ಚಿಟ್ಟಿದ್ರೋ ಎಲ್ಲವೂ ಕೂಡ ಅಲ್ಲೇ ಇತ್ತು. ಅದನ್ನು ತಗೊಂಡವರೇ ನೇರವಾಗಿ ಬಂದದ್ದು ಕಾಂತ್ಯಾಯಿನಿ ಮನೆಗೆ. ಕಾಂತ್ಯಾಯಿನಿ ಆವಾಗಲೂ ಕೂಡ ನಾಟಕ ಆಡೋದಕ್ಕೆ ಮುಂದಾಗಿದ್ದರು. ಆದರೆ ಅವರ ಯಾವ ನಾಟಕ ಕೂಡ ಅಲ್ಲಿ ನಡೆಯಲಿಲ್ಲ.
ಬೆಳ್ಳಿ ತೆರೆಯಲ್ಲಿ ರಾರಾಜಿಸ್ತಾ ಇದ್ದಂತಹ, ಬೆಳ್ಳಿ ಚುಕ್ಕಿಯಾಗಿದ್ದಂತಹ ಸಾವಿತ್ರಿಯವರ ಸಾವು ಘನಘೋರವಾಗಿದ್ದು ಮಾತ್ರ ಅಭಿಮಾನಿಗಳಿಗೆ ಆಘಾತ ನೀಡಿತ್ತು. ಅದರಲ್ಲೂ ಅವರ ತಾಯಿನೇ ಮಗಳನ್ನು ಕೊಲೆ ಮಾಡಿದ್ದಾರೆ ಅನ್ನೋ ವಿಚಾರ ಬಹಳನೇ ಖೇದಕರವಾಗಿತ್ತು. ತಾಯಿನೇ ಯಾಕೆ ಕೊಲೆ ಮಾಡ್ತಾರೆ ಅನ್ನೋದಕ್ಕೆ ಒಂದು ಕಾರಣವೂ ಇತ್ತು. ಆಕೆ ನಿಜವಾದ ತಾಯಿಯಾಗಿರಲಿಲ್ಲ. ಸೂರ್ಯನಾರಾಯಣರಾವ್ ಅವರ ಎರಡನೇ ಪತ್ನಿ. ಮೊದಲ ಹೆಂಡತಿ ಸತ್ತ ಮೇಲೆ ಕಾಂತ್ಯಾಯಿನಿಯನ್ನು ಮದುವೆ ಆಗಿದ್ರು. ಸಾವಿತ್ರಿ ಬಹಳನೇ ಬದಲಾಗಿದ್ದಾಳೆ, ನನ್ನ ಮಾತು ಕೇಳ್ತಾ ಇಲ್ಲ ಅನ್ನೋ ಆಕ್ರೋಶ. ನಾನು ಅವಳ ಹೆಸರಿನಲ್ಲಿ ನಕಲಿ ಸಹಿ ಮಾಡಿ ಕೋಟ್ಯಾಂತರ ರೂಪಾಯಿ ವ್ಯವಹಾರ ನಡೆಸಿರೋ ವಿಚಾರವನ್ನು ಸಾವಿತ್ರಿ ಎಲ್ಲಿ ಜಗಜ್ಜಾಹೀರು ಮಾಡ್ತಾಳೋ ಅನ್ನೋ ಭಯ, ತನ್ನ ಹೆಸರನ್ನು ಎಲ್ಲಿ ಹಾಳು ಮಾಡಿಬಿಡ್ತಾಳೋ ಅನ್ನೋ ಆತಂಕ, ಜೊತೆಗೆ ಇವಳನ್ನು ಹೀಗೆ ಬಿಟ್ಟರೆ ನನ್ನ ಲಿಮಿಟ್ಗೆ ಸಿಗೋದಿಲ್ಲ ಅನ್ನೋ ಹೆದರಿಕೆ, ಈ ಎಲ್ಲವೂ ಸಾವಿತ್ರಿಯ ಕೊಲೆಗೆ ಕಾರಣವಾಗಿದ್ದು. ಹಾಗೆ ನೋಡಿದ್ರೆ ಫೈನಾನ್ಷಿಯರ್ ಮುತ್ತುಮಣಿ ಹಾಗೂ ಸಾವಿತ್ರಿಗೆ ಇದ್ದ ಟಕಾಫರ್ ಕೂಡ ಅದೇ. ಫೈನಾನ್ಷಿಯರ್ ಮುತ್ತುಮಣಿ ಸಾವಿತ್ರಿಗೆ ಹೇಳದೆ ಅವರ ತಾಯಿಗೆ ಐದು ಕೋಟಿ ಹಣವನ್ನು ನೀಡಿದ್ದ. ಆ ವಿಚಾರದಲ್ಲಿ ಮಾತಾಡ್ತೀನಿ ಮತ್ತು ನಿಮ್ಮನ್ನು ಸುಮ್ಮನೆ ಬಿಡೋದಿಲ್ಲ ಅನ್ನೋ ಎಚ್ಚರಿಕೆಯನ್ನೂ ಕೊಟ್ಟಿದ್ದ. ಅದಕ್ಕಾಗಿಯೇ ಅವಳು ಮರ್ಸಿಡಿಸ್ ಕಾರು ಬಂದು ನಿಂತಾಗಲೆಲ್ಲ ಬೆವರ್ತಾ ಇದ್ದದ್ದು ಮತ್ತು ಭಯ ಪಡ್ತಾ ಇದ್ದದ್ದು. ಕೊನೆಗೆ ಅದು ಯಾವ ಹಂತಕ್ಕೆ ಹೋಯಿತು ಅಂದರೆ ಇವಳನ್ನು ಮುಗಿಸೇ ಬಿಡ್ತೀನಿ ಅನ್ನೋ ನಿರ್ಧಾರಕ್ಕೂ ಕೂಡ ಮುತ್ತುಮಣಿ ಬಂದಿದ್ದ. ಅಷ್ಟರಲ್ಲಿ ಕಾಂತ್ಯಾಯಿನಿಯೇ ಆ ಕೆಲಸವನ್ನು ಮಾಡಿ ಮುಗಿಸಿದ್ದಳು. ಇದೆಲ್ಲವನ್ನು ಷಣ್ಮುಗ ತನ್ನ ಬುದ್ಧಿವಂತಿಕೆಯಿಂದ ಪತ್ತೆ ಹಚ್ಚಿದ್ದ. ಷಣ್ಮುಗಂನ ಕಾರ್ಯತತ್ಪರತೆಗೆ ಮತ್ತು ಅವನ ಕಾರ್ಯಶೈಲಿಗೆ ಇಲಾಖೆಯಿಂದ ಭಾರೀ ಪ್ರಶಂಸೆ ವ್ಯಕ್ತವಾಯಿತು. ಹಾಗೇನೇ ಮೊದಲ ಕೇಸ್ನಲ್ಲಿಯೇ ಸುಹಾಸ ಮಾಡಿದಂತಹ ಪರಾಕ್ರಮ ಅವನನ್ನು ಕ್ರೈಮ್ ರಿಪೋರ್ಟರ್ ಆಗುವಂತೆ ಮಾಡಿತು. ಜೊತೆಗೆ ಇತಿಹಾಸದಲ್ಲೇ ಮೊದಲು ಎನ್ನುವಂತೆ ವ್ಯೂ ಪಾಯಿಂಟ್ ಕನ್ನಡ ಚಾನಲ್ಗೆ ಆತನನ್ನು ಕ್ರೈಮ್ ಚೀಫ್ ಆಗಿ ಕೂಡ ನೇಮಿಸಲಾಯಿತು.